ವಿರಾಜಪೇಟೆ ತಾಲೂಕಿನ ಬಿಜೆಪಿ ಪಕ್ಷ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚು ಮಾಡಿದ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ ಸಂದರ್ಭ ಶಾಸಕ ಪೊನ್ನಣ್ಣ ಅವರ ಪ್ರತಿಕೃತಿ ದಹನ ಮಾಡಿರುವುದನ್ನು ಸಂಘಟನೆಯು ತೀವ್ರವಾಗಿ ಖಂಡಿಸುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಯವಿನಯ ಬಡವರ ಬಗ್ಗೆ ಕಾಳಜಿ ಇರುವ ವ್ಯಕ್ತಿ ಶಾಸಕ ಪೊನ್ನಣ್ಣ. ಚುನಾವಣೆಯಲ್ಲಿಯೂ ಗೆದ್ದ ನಂತರ ಪ್ರತಿದಿನ ಬಡವರ ಕಷ್ಟಗಳಿಗೆ ಸ್ಪಂದಿಸುತ್ತಾರೆ. ನಾವುಗಳು ಕಷ್ಟವನ್ನು ಹೇಳಿಕೊಂಡರೆ ಕೂಡಲೇ ಬಗೆಹರಿಸುತ್ತಾರೆ. ದಿನದಲ್ಲಿ ಎಂತಹ ಸಮಯದಲ್ಲಿ ಫೋನ್ ಮಾಡಿದರೂ ಕೂಡಲೇ ಸ್ಪಂದಿಸುವಂತಹ ವ್ಯಕ್ತಿ. ಇಂತಹ ವ್ಯಕ್ತಿಯ ಪ್ರತಿಕೃತಿ ದಹನ ಮಾಡಿದ್ದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಬಿಜೆಪಿ ಪಕ್ಷ ಕಾಂಗ್ರೆಸ್ ಸರ್ಕಾರ 3 ರು ದರ ಹೆಚ್ಚು ಮಾಡಿರುವುದಕ್ಕೆ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ತೊಂದರೆಯಾಗಿದೆ ಎಂದು ಹೇಳುತ್ತಾರೆ. ಆದರೆ ಈ 10 ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪೆಟ್ರೋಲ್ ದರ 50 ರು ಇದ್ದು, ಬಿಜೆಪಿ ಸರ್ಕಾರ ಬಂದು 103 ರು, ಡೀಸೆಲ್ ದರ 45 ರು ಇದ್ದಿದ್ದು ಇವಾಗ 85 ರು ಆಗಿದೆ. ಗ್ಯಾಸ್ ಬೆಲೆ 400 ಇದ್ದ ಸಿಲಿಂಡರ್ಗೆ 1100 ಆಗಿರುತ್ತದೆ. ಅದೇ ರೀತಿ ರೈತರ ಗೊಬ್ಬರದ ಬೆಲೆ ದ್ವಿಗುಣವಾಗಿರುತ್ತದೆ ಮತ್ತು ತರಕಾರಿ, ಎಣ್ಣೆ ಬೆಲೆಯೂ ಸಹ ಗಗನಕ್ಕೇರಿರುತ್ತದೆ. ಆವಾಗ ಬಡವರಿಗೆ ತೊಂದರೆಯಾಗಿಲ್ಲವೇ? ದಯವಿಟ್ಟು ಬಡವರ ಓಟಿಗಾಗಿ ದಿಕ್ಕು ತಪ್ಪಿಸುವ ಕೆಲಸ ಮಾಡಬೇಡಿ. ನಮ್ಮ ಕೊಡಗಿನ 2 ಶಾಸಕರು ಒಳ್ಳೆಯ ಕೆಲಸಗಳನ್ನು ಮಾಡಿ ಬಡವರಿಗೆ ಸ್ಪಂದಿಸುತ್ತಾ ಗಿರಿಜನ ಹಾಡಿಗಳಿಗೆ ಹೋಗಿ ಅವರ ಕಷ್ಟಕ್ಕೆ ಸ್ಪಂದಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡಿರುತ್ತಾರೆ. ಇಂತಹ ಕೆಲಸಗಳನ್ನು ಸಹಿಸದಂತಹ ಬಿಜೆಪಿ ಪಕ್ಷ ಅವರ ಪ್ರತಿಕೃತಿಯನ್ನು ದಹನ ಮಾಡಿರುವುದು ಖಂಡನೀಯ. ಆದುದರಿಂದ ನಮ್ಮ ಸಂಘಟನೆ ಇದನ್ನು ತೀವ್ರವಾಗಿ ಖಂಡಿಸುತ್ತದೆ ಎಂದರು. ವಿಭಾಗೀಯ ಸಂಚಾಲಕ ಎನ್ ವೀರಭದ್ರಯ್ಯ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಕುಮಾರ್ ಉಪಸ್ಥಿತರಿದ್ದರು.
ಕೂಡಲೇ ಸ್ಪಂದಿಸಿ ಅವರಿಗೆ ಯಾವ ರೀತಿ ಕೈಲಾದ ಸಹಾಯ ಮಾಡಬೇಕು ಅದನ್ನ ಮಾಡ್ತಾ ಬಂದಂಥ ವ್ಯಕ್ತಿ. ಇಂಥ ವ್ಯಕ್ತಿನ ಅವರು ಪ್ರತಿಕೃತಿಯನ್ನು ದಾನ ಮಾಡಿದ್ದು ಭಾರಿ ನಮ್ಮ ಸಂಘಟನೆಗೆ ನೋವಾದಂಥ ವಿಷಯ. ಮತ್ತು ನಾವು ಇಲ್ಲಿ ತನಕ ಯಾವುದೇ ಪಕ್ಷಕ್ಕೆ ನಾವು ಪಕ್ಷದಲ್ಲಿ ನಾವು ಇಲ್ಲ, ನಾವು ಸಮಾಜ ಸೇವಕರಾಗಿದ್ದೀವಿ. ಆದರೆ ನಾವು ಬದಲಾವಣೆ ಮಾಡಬೇಕಂತೇಳಿ MLA ಎಲೆಕ್ಷನ್ಗೆ ಇಲ್ಲಿ ಸೋಮವಾರಪೇಟೆ ತಾಲೂಕಿಗೆ ಮಂತ್ರಗೌಡ ಮತ್ತು ಪೊನ್ನಣ್ಣವರಿಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ಹಗಲು ರಾತ್ರಿ ಶ್ರಮವಹಿಸಿ ಅವ್ರನ್ನ ಗೆಲ್ಲಿಸೋಕ್ಕೆ ನಮ್ಮ ಸಂಘಟನೆ ತೀವ್ರವಾಗಿ ಶ್ರಮಪಟ್ಟಿದೆ. ನಾವು ಹಣದ ಆವೇಶಕ್ಕೆ ಹೊಂದಿಕೊಂಡಂತಲ್ಲ, ನಾವು ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ ನಾವು ಹಗಲು ರಾತ್ರಿ ಕಷ್ಟಪಟ್ಟು ಅವರಿಗೆ ಗೆಲ್ಲೋದ್ರಲ್ಲಿ ನಮ್ಮದೊಂದು ಸಹಕಾರ ಇದೆ. ಅವ್ರು ಗೆದ್ದಾದ ನಂತರ ಹಲವಾರು ಕೆಲಸ ಕಾರ್ಯಗಳು ನಾವು ಹೇಳಿದಾಗ ಸುಮಾರು ಕೆಲವು ಸರ್ಕಾರಿ ಹಾಸ್ಪಿಟಲ್ ಡಾಕ್ಟ್ರುಗಳು ಕೆಲಸ ಕಾರ್ಯಗಳಿರ್ಬೋದು ಮತ್ತು ನಮ್ಮ ಬಡವರ ಕೆಲಸ ಕಾರ್ಯಗಳು ಇದ್ದಾಗ ಅವರಲ್ಲಿ ಮತ್ತು ಮಂತ್ರಗೌಡರಲ್ಲಿ ಹೋಗಿ ಕೇಳಿದಾಗ 2 ವರ್ಷದಲ್ಲಿ ಆಗಿರೋ ಕೆಲಸನ ತಕ್ಷಣದಲ್ಲಿ ನಾವು ಮಾಡಿದ್ವಿ.
ಮತ್ತು ನಾವು ಯಾವುದೇ ಟೈಮು ಅವ್ರಿಗೆ ಫೋನ್ ಮಾಡಿದ್ರೆ ಫೋನಿಗೆ ಸ್ಪಂದಿಸಂಥ ವ್ಯಕ್ತಿಗಳು, ಇಂಥ ವ್ಯಕ್ತಿಗಳು ನಾವು ಎಲ್ಲಿ ನೋಡಿರಲಿಲ್ಲ. ಯಾಕಂದರೆ ನಾವು ಹಲವಾರು MLAಗಳು ನೋಡಿದ್ದೀವಿ, ಆದರೆ ಈ ಥರ ಒಂದು ಸ್ಪಂದಿಸಂಥ ಒಂದು ವ್ಯಕ್ತಿ ನಾವು MLAಗಳನ್ನ ನಾವು ನೋಡಲಿಲ್ಲ. ಮೊದಲೆಲ್ಲ MLAಗಳನ್ನ ಮಾತಾಡಿಸ್ಬೇಕಂದ್ರೆ ಅವ್ರ PAಗೆ ನಾವು ಫೋನ್ ಮಾಡಬೇಕು, PA MLA ಥರನೇ ಆಡ್ತಾರೆ. ಆದರೆ ಇವ್ರಿಗೇನಿಲ್ಲ, ನಾವು ಡೈರೆಕ್ಟಾಗಿ MLAಗಳಿಗೆ ಫೋನ್ ಮಾಡೋದು. ಫೋನ್ ಮಾಡಿದಾಗ ಅವರು ಕೂಡಲೇ ಸ್ಪಂದಿಸಂಥ ಒಂದು ಜನ. ಹಾಗಾಗಿ ಅವ್ರ ಬಗ್ಗೆ ನಾವು ಇನ್ನೂ ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ. ಒಂದು, ಅವರು BJPಯವರು ಒಂದು ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮದಲ್ಲಿ ಡೀಸೆಲ್ ಬೆಲೆ 3 ರೂಪಾಯಿ ಮತ್ತು ಇತರ ಬೆಲೆ ಗಗನಕ್ಕೇರಿದೆ, ಬಡವರಿಗೆ ತೊಂದರೆ ಆಗಿದೆ, ಬಡವರು ಹೊಟ್ಟೆ ಹೊಡಿತಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಿದ್ರು. ಆದರೆ 10 ವರ್ಷದ ಹಿಂದೆ ನಾವು ನೋಡಿದಾಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಡೀಸೆಲ್ ಬೆಲೆ 65 ರೂಪಾಯಿ ಇತ್ತು, 60ರಿಂದ 65 ರೂಪಾಯಿ ಇತ್ತು.